ಭೀಮ್ ಸೇವಾ ಸಮಿತಿ ಮೂಲಕ ಹಲವಾರು ವರ್ಷಗಳಿಂದ ನೊಂದವರ ಪರವಾಗಿ, ದೌರ್ಜನ್ಯಕ್ಕೊಳಗಾದವರ ಪರವಾಗಿ ಸಾಮಾಜಿಕವಾಗಿ ಕರ್ತವ್ಯ ನಿರ್ವಹಣೆ ಮಾಡಿಕೊಂಡು ಬರುತ್ತಿರುವಂತಹ ಭೀಮ್ ಸೇವಾ ಸಮಿತಿ ಸಂಘಟನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ಪದಗ್ರಹಣ ಕಾರ್ಯಕ್ರಮವನ್ನು ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಯುವ ಘಟಕದ ರಾಜ್ಯಾಧ್ಯಕ್ಷ ಗಂಗಾಧರ್, ಚಾಲಕ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಮುನಿರಾಜು, ಆಟೋ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಶ್ರೀನಾಥ್, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ವರುಣ್ ರಾಜ್ ಚಕ್ರವರ್ತಿ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ಮಹದೇವಪುರ ಆಟೋ ಘಟಕದ ಅಧ್ಯಕ್ಷ ಸೂರ್ಯ ಸೇರಿದಂತೆ ಹಲವಾರು ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದು ಕಾರ್ಯಕ್ರಮದ ಉದ್ಘಾಟನೆಗೆ ಸಾಕ್ಷಿಯಾದರು. ಇನ್ನು ಇದೇ ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿಯ ಮಾಲೂರು ತಾಲೂಕು ಅಧ್ಯಕ್ಷರಾಗಿ ನವೀನ್ ಕುಮಾರ್, ಉಪಾಧ್ಯಕ್ಷರಾಗಿ ಸುಬ್ಬಪ್ಪ, ಆಟೋ ಚಾಲಕರ ಘಟಕಕ್ಕೆ ರಾಜ್ಯ ಸದಸ್ಯರನ್ನಾಗಿ ನರಸಿಂಹಮೂರ್ತಿ ಎಸ್ಎಂ, ಹೊಸಕೋಟೆ ತಾಲೂಕು ಉಪಾಧ್ಯಕ್ಷರನ್ನಾಗಿ ನರಸಿಂಹಮೂರ್ತಿ ಕೆಎಂ, ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ವಿಜಯಲಕ್ಷ್ಮಿ, ವಿದ್ಯಾರ್ಥಿ ಘಟಕದ ಕೆಆರ್ಪುರಂ ತಾಲೂಕು ಅಧ್ಯಕ್ಷರಾಗಿ ರಜನಿ ಎಂ ಸೇರಿದಂತೆ ಸಮಿತಿಯ ಹಲವಾರು ಹುದ್ದೆಗಳಿಗೆ ಪದಾಧಿಕಾರಿಗಳನ್ನು ಇದೇ ಸಂದರ್ಭದಲ್ಲಿ ಆಯ್ಕೆ ಮಾಡುವುದರ ಮೂಲಕ ಆದೇಶ ಪತ್ರಗಳನ್ನು ಭೀಮ್ ಸೇವಾ ಸಮಿತಿ ಸಂಘಟನೆಯ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಅವರು ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಶ್ರೀಕಾಂತ್ ರಾವಣ್ ಅವರು, ಸಂಘಟನೆಯ ಮೂಲಕ ಸಮಾಜದಲ್ಲಿ ನೊಂದವರಿಗೆ ಧ್ವನಿಯಾಗುವ ಕೆಲಸವನ್ನು ಸಂಘಟನೆ ಪದಾಧಿಕಾರಿಗಳು ಮಾಡಬೇಕು ಎಂದು ಕಿವಿ ಮಾತನ್ನ ಹೇಳಿದರು.
ಯಾರಾದ್ರೂ ಅವಾಗ ಕೇಳಿದ್ರೆ ಸಂಘಟನೆ ಅಂದ್ರೆ ಏನು ಅಂತ ಹೇಳಿದ್ರೆ, ಯಾರಾದ್ರೂ ಕೇಳಬೇಕಂದ್ರೆ ಕೇಳಿ. ಇನ್ನೊಂದು ಕೇಳೋದಕ್ಕೂ ಮುಜುಗರ ಆಗುತ್ತೆ. ಫಸ್ಟ್ ಟೈಮ್ ಮೊದಲನೇ ಬಾರಿಗೆ ಎಲ್ಲರೂ ಬಂದಿದ್ದೀರ, ಕುತ್ಕೊಂಡಿದ್ದೀರಾ. ಇವತ್ತು ಸಂಘಟನೆ ಅಂತ ನಾವು ಕಟ್ಟಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಹೇಳಿರೋದು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ನಮ್ಗೆ ಹೇಳಿರೋದು. ಇವತ್ತಿನ ದಿನ ನಮ್ಮ ಹಳ್ಳಿಗಳಲ್ಲಿ, ಊರುಗಳಲ್ಲಿ ಎಷ್ಟೋ ಜನ ಶಿಕ್ಷಣ ಪಡ್ಕೊಂಡಿದ್ದೀರಿ. ಶಿಕ್ಷಣ ಪಡ್ಕೊಂಡು ಹೋರಾಟಗಳು ಮಾತ್ರ ಮಾಡ್ತಾ ಇದ್ದೀರಿ. ಶಿಕ್ಷಣ, ಹೋರಾಟ, ಸೆಂಟ್ರಲ್ನ ಸಂಘಟನೆ ಬಿಟ್ಟಿದ್ದೀರಿ. ನಿಜ ಅಲ್ವಣ? ಯಾಕಂದ್ರೆ ಶಿಕ್ಷಣ ಮತ್ತೆ ಹೋರಾಟ ಅನ್ನೋದು ಯಾರಾದರೂ ಕರೆದ್ರೆ ಮಾತ್ರ ನಾವು ಹಿಂದೆ ಹೋಗ್ತೀವಿ. ಒಂದು ಅಂಬೇಡ್ಕರ್ ಜಯಂತಿ ಇಲ್ಲ ಬಾಬಾ ಸಾಹೇಬ್ ಏನಾದರೂ ಬಂದ ದಿನ ಮಾತ್ರ ನಾವು ಒಗ್ಗಟ್ಟಾಗ್ತಾ ಇದ್ದೀರಿ. ಅದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ಯಾರನ್ನು ಒಗ್ಗಟ್ಟಾಗಿ ಸೇರ್ತಾ ಇಲ್ಲ. ಇದನ್ನೆಲ್ಲ ಒಗ್ಗಟ್ಟಾಗಿ ಸೇರೋದ್ರಿಂದ ಸೆಂಟ್ರಲ್ ಸಂಘಟನೆ ನಾವು ಸೇರಿಸ್ಕೊಂಡು ಎಲ್ಲ ಒಗ್ಗಟ್ಟಾಗಿ ನಮ್ಮೂರುಗಳಲ್ಲಿ ಇರುವಂಥ ಏನೋ ಒಂದು ತೊಂದರೆಗಳು ಸ್ಪೆಷಲಾಗಿ ಎಲ್ಲರಿಗೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ, SC STಗೆ ಮಾತ್ರ ಸೀಮಿತ ಅಲ್ಲ. ಭಾರತದಲ್ಲಿರುವಂಥ 144 ಕೋಟಿ ಜನಾಂಗ ಪ್ರತಿಯೊಬ್ಬರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೀಮಿತ ಆಗಿರ್ತಾರೆ. ಇನ್ನೊಂದು ಸಂವಿಧಾನ ಅನ್ನೋದು ಬಾಬಾ ಸಾಹೇಬ್ ನಮಗೆ ಮಾತ್ರ ಬರ್ದಿಲ್ಲ. ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಹುಟ್ಟ ಮನುಷ್ಯ ಪ್ರಜೆ ಯಾರಿದ್ದಾರೋ ಪ್ರತಿಯೊಬ್ಬರಿಗೂ ಸಂವಿಧಾನ ಸೀಮಿತ ಆಗುತ್ತೆ. ನಿಜ ಅಲ್ವಣ? ಇವಾಗ ಯಾರೋ ಗೌಡ್ರು ಇಲ್ಲ ಯಾರೋ ತಿಗ್ಲರು ಇಲ್ಲ ಯಾರೋ ಲಿಂಗಾಯತರು ಗಲಾಟೆ ಮಾಡ್ತಾರೆ, ಅವ್ರು ಬೇರೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿಲ್ಲ. ದಲಿತರಿಗೂ ಒಂದೇ, ಎಲ್ಲರಿಗೂ ಒಂದೇ, ಪ್ರತಿಯೊಬ್ಬರು ಸಮಾನವಾಗಿರ್ಬೇಕು ಅನ್ನೋದನ್ನ ಸಂವಿಧಾನ ಕೊಟ್ಟಿರೋದು. ಏನು ಇವತ್ತಿನ ನಾವು ಸಂಘಟನೆ ಕಟ್ಟಬೇಕು ಏನಕ್ಕೆ ಅಂತಂದ್ರೆ, ನಮ್ಮ ಊರುಗಳಲ್ಲಿ ಇವಾಗ.
ಏನಾಗ್ಬಿಟ್ಟಿದೆ, ನಮ್ಗೆ ಬೇಕಾಗಿರೋದನ್ನ ಪಡ್ಕೊಳ್ಬೇಕಂದ್ರೆ ಒಂದು ಕಚೇರಿ ಆಗಿರಲಿ, ಒಂದು ತಾಲೂಕು ಕಚೇರಿ ಆಗಿರಲಿ, ಪಂಚಾಯತಿಗಳಾಗಿರ್ಲಿ, ಏನೇ ಆಗಿರಲಿ, ನಮ್ಗೆ ಹೋಗಿದ ತಕ್ಷಣ ಯಾರಾದರೂ ರೆಸ್ಪೆಕ್ಟ್ ಕೊಡ್ತಾರಾ? ಕೆಲಸ ಆಗ್ತದೆ ನಮ್ಮ ಯಾರೋ ಸರ್ಕಾರಿ ಕಚೇರಿಗಳಿಗೆ ಆಗ್ತೀರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ, ಒಂದು ನಾರ್ಮಲ್ ಪರ್ಸನ್ ಆಗಿ ಹೋಗಿರ್ತೀರಿ, ಯಾರಾದರೂ ನಮಗೆ ಯಾವ ರೀತಿ ಗೌರವ ಇರುತ್ತೆ ನಮಗೆ? ಅದೇ ನಾವು ಒಂದು ಸಂಘಟನೆಯಲ್ಲಿ, ಒಂದು ಹುದ್ದೆಯಲ್ಲಿ, ನಾವು ಸಂಘಟನೆಯಲ್ಲಿ ಒಂದು ಅಧಿಕಾರ ಸ್ವೀಕಾರ ಮಾಡಿ ಇಂಥ ಸಂಘಟನೆಯಲ್ಲಿ ನಾವು ಸದಸ್ಯರು, ಇಂಥ ಅಧ್ಯಕ್ಷ ಅಂತ ನಾವೇನಾದ್ರು ಗುರುತಿಸ್ಕೊಂಡಿದ್ದೀರಂದ್ರೆ ಆ ಸ್ಟೇಷನ್ ಆಗಲಿ, ಆ ಪಂಚಾಯಿತಿ ಆಗಲಿ, ನಾವು ಹೋಗಿ ನಿಂತಾಗ ನಮ್ಗೆ ಕೊಡೋ ಗೌರವನೇ ಬೇರೆ. ಇದಕ್ಕೆ ನಾವು ಸಂಘಟನೆ ಕಟ್ಟಬೇಕು ಅನ್ನೋದು ನಿಜಾನ ವರ್ಮಕ. ಅದನ್ನ ನಾವು ಸಂಘಟನೆನ ನಾವು ಕಟ್ಟಬೇಕು. ಇವಾಗ ವಿದ್ಯಾರ್ಥಿ ಘಟಕ ಅಂದರೆ ಮಗು ನಾವು ಹೇಳೋದು ವಿದ್ಯಾರ್ಥಿ ಘಟಕ ಅಂದ್ರೆ ಏನಂದರೆ, ಎಷ್ಟೋ ಶಾಲೆಗಳಲ್ಲಿ ಇನ್ನೊಂದು ರಿಸರ್ವೇಷನ್ ಅನ್ನೋದು ಶಾಲೆಗಿಂತ ಮುಂಚೆ ರಿಸರ್ವೇಷನ್ ಬರೀ ದಲಿತರಿಗೆ ಅನ್ಕೊಂತಾರೆ, ನಮಗಿಂತ ಮೇಲ್ವರ್ಗದವ್ರಿಗೂ ಜಾಸ್ತಿನೇ ರಿಸರ್ವೇಷನ್ ಇದೆ. ಅದನ್ನ ಬಳಸ್ಕೊಳಕ್ಕೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಷ್ಟೇ. ದುಡ್ಡಿರೋರು ರಾಜಕಾರಣಿಗಳು ಮಾತ್ರ ಅದನ್ನ ಬಳಸ್ಕೊಂತವ್ರೆ. ಇವತ್ತು ನಾವು ಅದನ್ನ ಬಳಸ್ಕೊಬೇಕಂದ್ರೆ ಸಂಘಟನೆಗಳು ಮಾಡಿ ವೀಕ್ಲಿ ಒನ್ಸು ಇಲ್ಲ ಮಂತ್ಲಿ ಒಂದು ಟೂ ಟ್ವೈಸ್ ಅಂದ್ರೆ ಒಂದು ಎರಡು ಟೈಮು ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ನಮ್ಗೆ ಏನೇನು ಬರ್ತಾ ಇದೆ ಅನುದಾನಗಳು. ಮಕ್ಕಳಿಗೆ RTI ಅಂತ ಫಸ್ಟ್ ಬರ್ತಿತ್ತು, ಇವಾಗ ಸರ್ಕಾರ ಚೇಂಜ್ ಆಗಿದೆ, RTI stop ಮಾಡಿಬಿಟ್ಟವ್ರೆ. ಅಂದರೆ ಸರ್ಕಾರಿ ಶಾಲೆಯಿಂದ ನಾವು ಇದರಲ್ಲಿ ಓದ್ತಾ ಇದ್ವಲ್ಲ, ಏನು ಪ್ರೈವೇಟ್ ಸ್ಕೂಲ್ಗಳೆಲ್ಲ, ಅದಕ್ಕೆಲ್ಲ ಸಪ್ರೇಟಾಗಿ ಫ್ರೀಯಾಗಿ ಉಚಿತವಾಗಿ ಬರ್ತಿತ್ತು, ಅದೆಲ್ಲ ಸ್ಟಾಪ್ ಮಾಡಕ್ಕವ್ರೆ. ಇನ್ನೊಂದು ಪ್ರತ್ಯೇಕವಾಗಿ ಶಾಲೆಗಳ ಮಕ್ಕಳಿಗೆ ಊಟಗಳು ಪಾಪ ಮೇಡಮ್ ಅವ್ರು ತುಂಬಾನೇ ಹೇಳ್ತಾ ಇದ್ರು. ಸುಮಿತ್.